ಸಾಹಿತಿಗಳಾದ ಬಿ.ವಿ. ಕಾರಂತ ಅವರು ರಚಿಸಿರುವ ಪಂಜರ ಶಾಲೆ ನಾಟಕ. ಪಂಜರದೊಳಗಿಟ್ಟು ನಯ ವಿನಯ ಕಲಿಸಿ ಎಂಬ ರಾಜಾಜ್ಞೆಯ ಕ್ರೌರ್ಯ ಮತ್ತು ಸ್ವತಂತ್ರ ಸ್ವಚ್ಛಂದವಾಗಿ ಬದುಕಿದ ಹಾಡು ಹಕ್ಕಿಯ ತೊಳಲಾಟ ಈ ನಾಟಕದಲ್ಲಿ ಮನೋಜ್ಞವಾಗಿ ಮೂಡಿಬಂದಿದೆ. ಕಾಡಿನಲ್ಲಿ ಸಿಕ್ಕ ಗಿಳಿಯನ್ನು ರಾಜನು ಬಂಧಿಸಿ ಪಂಜರದೊಳಗಿಟ್ಟು ಬಲವಂತದ ಶಿಕ್ಷಣ ಸಂಸ್ಕೃತಿ ಕಲಿಸುವ ಆದೇಶ ಮಾಡುತ್ತಾನೆ. ಯಾರನ್ನೇ ಆಗಲಿ ಪಂಜರದೊಳಗಿಟ್ಟು ಒತ್ತಡದಿಂದ ಏನನ್ನು ಕಲಿಸಲು ಸಾಧ್ಯವಿಲ್ಲ ಎಂಬುದು ಈ ನಾಟಕದ ಆಶಯವಾಗಿದೆ. ಮೈಸೂರು ಜಿಲ್ಲೆ ಮೈಸೂರು ತಾಲೂಕು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೆ. ಹೆಮ್ಮನಹಳ್ಳಿ ಶಾಲೆಯ ಐದನೇ ತರಗತಿ ವಿದ್ಯಾರ್ಥಿಗಳು ಪಂಜರ ಶಾಲೆ ಎಂಬ ನಾಟಕವನ್ನು ಅಭಿನಯ ಮಾಡಿದ್ದಾರೆ. ಬನ್ನಿ, ನಮ್ಮ ವಿದ್ಯಾರ್ಥಿಗಳ ನಾಟಕವನ್ನು ನೋಡಿ ಪ್ರೋತ್ಸಾಹಿಸಿ.
ಬನ್ನಿ ಬನ್ನಿ ಮಧುಫಲ ತಿನ್ನಿ, ಬೇಗ ಹಾರಿ ಬನ್ನಿ.
ಹಿಡೀರಿ ಬಡೀರಿ, ಹಣ್ಣುಗಳ್ಳರನ್ನು ಬಡಿದು ಓಡಿಸಿರಿ.
ಹಿಡೀರಿ ಬಡೀರಿ, ಹಣ್ಣುಗಳ್ಳರನ್ನು ಬಡಿದು ಓಡಿಸಿರಿ.
ಹಂಸದೆ ಬಡೀರಿ, ಬಿಡಬೇಡಿ, ಒಂದು ಪಿಳ್ಳೆಯು ಹಾರಿ ಹೋಗದಿರಲಿ.
ಅಣ್ಣ ಅಮ್ಮ ಬನ್ನಿ ಬನ್ನಿ, ಟೇಮ್ ಟೇಮ್. ಚಿಕ್ಕಪ್ಪ ದೊಡ್ಡಪ್ಪ ಹಣ್ಣು ತಿನ್ನಿ, ಟೇಮ್ ಟೇಮ್. ಎಲ್ಲ ಹಣ್ಣು ನಮ್ದೇ ನಮ್, ಎಲ್ಲ ಹಣ್ಣು ಟೇಮ್ ಟೇಮ್.
ಹಣ್ಣುಗಳ್ಳ ಇಲ್ಲೇ ಎಲ್ಲೋ ಇದ್ದಾನೆ, ಹುಡುಕೋ ಹುಡುಕೋ.
ಟೇಮ್ ಟೇಮ್ ಬನ್ನಿ ಬನ್ನಿ. ಹಾಕೋ ತೋಟಗಳ್ಳ ಕೊನೆಗೂ ಸಿಕ್ಕ, ಹಿಡಿಯೋ ಬಡಿಯೋ.
ರಾಜನ ತೋಟ ಹಾಳು ಮಾಡ್ತಿ.
ದೊರೆ ತೋಟದ ಹಣ್ಣು ತಿಂತಿ.
ಇವತ್ತು ನಿನಗೆ ಕೋಲು ಪೂಜೆ.
ಕಿತ್ತು ಬಿಡೋಣ ರೆಕ್ಕೆ ಪುಕ್ಕ.
ಮೂರ್ಖರ ಮೂರ್ಖ ಗಿಳಿಯಪ್ಪ.
ಎಡ್ಡರ ಎಡ್ಡ ತುಡುಗಪ್ಪ.
ಮುಗೀತು ಇವತ್ತಿನ ಕತೆ.
ತಿನ್ನೋದು ನಿಲ್ಸೋ ಗಿಳಿಪಿಳ್ಳೆ.
ಗೊತ್ತೇ ನಿನಗೆ ತೋಟ ಯಾರ್ದು?
ನಿಮ್ಮ ತಾತಂದೆ.
ನಿಮ್ಮ ಅಪ್ಪಂದೆ.
ನಮ್ಮ ರಾಜಂದು.
ಈ ಮರ, ಈ ಗಿಡ, ಹೂವು, ಹಣ್ಣು
ಎಲ್ಲ ನಮ್ಮ ರಾಜಂದು.
ಎಂತ ರಾಜ ಗೊತ್ತೇ ನಿನಗೆ? ರಾಜಾದಿ ರಾಜ,
ಸಾವಿರ ಸಾವಿರ ಸೇನೆಯ ರಾಜ. ಬನ್ರೋ ಬನ್ರೋ, ನಮ್ಮದು ಹಣ್ಣು ಹಣ್ಣು ತಿನ್ನೋಂದೇ ಹಣ್ಣಿನ ತೋಟ.
ಏ ಮರಿ ಪಿಳ್ಳೆ, ರಾಜನ್ ಭಯ ಇಲ್ವೇನೋ ನಿಂಗೆ?
ರಾಜಂದು ಹೋಗ್ಲಿ, ನಮ್ಮ ಬೈನ್ ಇಲ್ವೇನೋ?
ಹೋಗ್ಲಿ, ಕೋಲಿನ ಭಯ.
ಹಿಡಿಯೋ ಬಲೆ ಹಾಕೋ.
ಸಾವಧಾನ ಸಾವಧಾನ. ಮಹಾಕರುಣಾಳು, ಖಗಮೃಗ ಕೃಪಾಳು, ಗಿಡಮರ ದಯಾಳು, ವಿದ್ಯಾವಂತ ಪ್ರಜ್ಞಾವಧಾನಿ, ಕಡಕಣಕ್ಕು ವಿದ್ಯಾದಾನಿ, ವಾಚಾಳಪುರ ರಾಜೀಶ್ವರ, ರಾಜಾದಿರಾಜ ರಾಜಮಾರ್ತಾಂಡರು ದಯಮಾಡಿಸುತ್ತಿದ್ದಾರೆ. ಬೋಪರ ಬೋಪರ.
ಟೇಮ್ ಟೇಮ್.
ಇದೇನು ಒದರುತ್ತಿದೆ?
Tame tame.
ಯಾವ ಭಾಷೆ ಮಾತಾಡ್ತಿದೆ? ಪ್ರಾಕೃತ ಭಾಷೆ, ಪಿಶಾಚ ಭಾಷೆ?
Tame tame.
ಏನಿದರ ಅರ್ಥ?
ಟೇಮ್. ರಾಜಾದಿರಾಜ, ಇದೊಂದು ಗಿಳಿಮರಿ, ಕಾಡು ಜಾತಿ, ಅನಾಗರಿಕ. ವಸಂತ ಕಾಲಕ್ಕೆ ಮದ ಹತ್ತಿ ರಾಜತೋಟಕ್ಕೆ ನುಗ್ಗಿ ಹಣ್ಣು ಹಂಪಲುಗಳನ್ನು ನಾಶಪಡಿಸಿದೆ.
ಇದಕ್ಕೆ ಮಾತು ಬರುತ್ತದೆ?
ಇಲ್ಲ.
ಹಾಡು ಬರುತ್ತದೆ?
ಇಲ್ಲ.
ಓದು ಬರುತ್ತದೆ?
ಇಲ್ಲ.
ನೃತ್ಯ ಬರುತ್ತದೆ?
ಇಲ್ಲ.
ತರ್ಕ ಶಾಸ್ತ್ರಿ, ಪುರಾಣ, ವ್ಯಾಕರಣ?
ಯಾವುದೂ ಬರೋದಿಲ್ಲ.
ಮತ್ತೇನು ಬರುತ್ತದೆ? ಜೀವನವೆಲ್ಲ ಏನು ಮಾಡುತ್ತದೆ?
ಮಹಾಪ್ರಭು, ಈ ಗಿಳಿ ಅರಣ್ಯವಾಸಿ, ನಿರಕ್ಷರ ಕುಕ್ಷಿ, ತೀರಾ ಅಸಂಸ್ಕೃತ. ಸಂಗೀತವಿಲ್ಲ, ನೃತ್ಯವಿಲ್ಲ, ಗದ್ಯ ಪದ್ಯದ ಭೇದ ಗೊತ್ತಿಲ್ಲ, ಒಂದು ಎರಡರ ಮಗ್ಗಿ ಕೂಡ ಬರೋದಿಲ್ಲ. ಇದಕ್ಕೆ ಬರುವುದು ಒಂದೇ, ಗಿಡ ಮರ ಹತ್ತಿ ಕೊಂಬೆ ಮುರಿದು ಹಣ್ಣು ತಿನ್ನೋದು, ಉದುರಿಸೋದು, ಆಮೇಲೆ ಹಾಗನ್ನೋದು.
ಟೇಮ್
ಪಾಪ.
ಅಯ್ಯೋ
ಅಯ್ಯೋ ಪಾಪ.
Tame tame.
ಛೀ ಛೀ, ಬರೇ ಹಣ್ಣು ತಿನ್ನೋದೆಂದು ಗೊತ್ತೇ? ಮಹಾ ವಾಚಾಳ ನಗರೋದ್ಯಾನದಲ್ಲಿ ಬಂದು ಹಣ್ಣು ತಿನ್ನೋದು ಮಾತ್ರ ಗೊತ್ತೇ? ಒಂದಿ ಮಾಗದರೆ.
ಮಹಾಕರುಣಾಳು, ಖಗಮೃಗ ಕೃಪಾಳು, ಗಿಡಮರ ದಯಾಳು, ವಿದ್ಯಾವಂತ ಪ್ರಜ್ಞಾವಧಾನಿ, ಕಡಕಡಕ್ಕು ವಿದ್ಯಾದಾನಿ, ಮಹಾವಾಚಾಳಪುರ ರಾಜೀಶ್ವರ, ರಾಜಾದಿರಾಜ ರಾಜಮಾರ್ತಾಂಡರು, ಬೋಪರ ಬೋಪರ.
ಈ ಸಭ್ಯ ಸುಶಿಕ್ಷಿತ ನಾಗರಿಕ ರಾಜ್ಯದಲ್ಲಿ ಈ ಅನಾಗರಿಕ ಪಕ್ಷಿ, ರಾಜ ತೋಟದಲ್ಲಿ ನಿರಕ್ಷರ ಕುಕ್ಷಿ, ಮತ್ತೆ ಇದಕ್ಕೆ ನೀವೇ ಸಾಕ್ಷಿ. ಮಂತ್ರಿಯೇ, ಈ ಅಸಭ್ಯ ಪಕ್ಷಿಯನ್ನು ರಾಜ ಶಾಲೆಗೆ ಸೇರಿಸತಕ್ಕದ್ದು. ರಾಜ್ಯಾಧ್ಯಾಪಕರಿಂದ ಇದಕ್ಕೆ ಶಿಕ್ಷಣ ಕೊಡಿಸು. ಈ ಅನಾಗರಿಕ ಶುಕಪಕ್ಷಿಯ ಆದಿಮ ಪ್ರವೃತ್ತಿಗಳನ್ನು ಸುಧಾರಿಸು, ಆಧುನಿಕ ಮಾಡತಕ್ಕದ್ದು.
ಅಪ್ಪಣೆ ಪ್ರಭು.
ಇದು ಸಭ್ಯತೆ ಕಲಿಯಲಿ, ಕಾಡುತನ ಮರೆಯಲಿ, ಶಾಸ್ತ್ರ ವ್ಯಾಕರಣ ಕಲಿತು ಸುಶಿಕ್ಷಿತವಾಗಲಿ, ತಾನು ಸುಸಂಸ್ಕೃತವಾಗಲಿ. ತಾನು ಸುಸಂಸ್ಕೃತನಾಗಿ ಕಾಡು ಉಳಿದ ಶುಕಪಕ್ಷಿಗಳನ್ನು ಸಭ್ಯ ಮಾಡಲಿ.
ಅಪ್ಪಣೆ ಪ್ರಭು.
ಮಹಾರಾಜ ರಾಜಮವ, ನನ್ನೊಂದು ನವ್ಯ ನಿವೇದನ. ಇದನ್ನು ರಾಜಶಾಲೆಗೆ ಸೇರಿಸುವ ಮೊದಲು ಒಂದು ಮುಖ್ಯ ತಥ್ಯವನ್ನು ಕಂಡುಹಿಡಿಯಬೇಕು. ಇದರ ಅಸಭ್ಯತೆಗೆ ಮತ್ತು ಅವಿಭ್ಯತೆಗೆ ಮೂಲ ಕಾರಣವನ್ನು ಕಂಡುಹಿಡಿಯಬೇಕು. ಈ ಗಿಳಿಮರಿ ಕುಳಿಯೊಂದೇನೆ ಇದರ ಆವರಣ ಎಂತೆದ್ದು? ಇದು ಇರೋದೆಲ್ಲಿ, ಹಾರೋದೆಲ್ಲಿ? ಇದರ ರೆಕ್ಕೆ, ಪುಕ್ಕ, ಕೊಕ್ಕುಗಳು ಉದ್ದಗಾಲವೆಷ್ಟು? ಈ ಅಂಶಗಳ ಬಗ್ಗೆ ದೀರ್ಘ ಸಂಶೋಧನೆ ನಡೆಯಬೇಕು.
ಪ್ರಭು, ಯುವರಾಜ, ಅಳಿಯ ದೇವರು ಮಹಾಪ್ರತಿಭಾಶಾಲಿಗಳು. ದೇಶಕೋಶ ಸುತ್ತಿ ಬಂದವರು, ವಿದೇಶಗಳಿಂದ ಪದವಿಗಳನ್ನು ಹೊತ್ತು ತಂದವರು, ಪ್ರಾಣಿಶಾಸ್ತ್ರ, ಪಕ್ಷಿಶಾಸ್ತ್ರ ಪಾರಂಗತರಾದವರು, ನಿರುದ್ಯೋಗಿಗಳು. ಅದಕ್ಕೆ ಒಂದು ಶುಕ ಶಿಕ್ಷಣದ ಭಾರವನ್ನು ವಹಿಸಿಬಿಡಬಹುದು.
ಮಂತ್ರಿಗಳೇ, ನಿಮ್ಮ ವಿನಂತಿಯನ್ನು ಸ್ವೀಕರಿಸಿದ್ದೇವೆ. ಅಳಿಯ ರಾಜ, ಇಂದಿನಿಂದ ನೀನು ಸುಖ ಶಿಕ್ಷಣದ ಮಂತ್ರಿ.
ಮಹಾರಾಜ ರಾಜಮವ, ಇನ್ನೊಂದು ವಸಂತ ಬರುವುದೊಳಗಾಗಿ ಈ ಕಾಡುಗಿಳಿ ತನ್ನ ವನ್ಯ ವ್ಯವಹಾರಗಳನ್ನು ಮರೆತಿರಬೇಕು. ಸಭ್ಯ, ಸುಶಿಕ್ಷಿತ, ಸಾಂಸ್ಕೃತಿಕವಾಗಿ. ಇದಕ್ಕಾಗಿ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಒಂದು ಶುಕ ಅಧ್ಯಯನ ಸಂಸ್ಥೆಯಲ್ಲಿ ಸ್ಥಾಪಿಸಬೇಕು.
ನಿನ್ನ ಕಾರ್ಯದಲ್ಲಿ ಜಯವಾಗಲಿ ಮಂತ್ರಿ. ಡಂಗೂರ ಹೊಡಿಸು. ರಾಜ್ಯದ ಮೂಲೆ ಮೂಲೆಯಲ್ಲೂ ಪ್ರತಿಯೊಬ್ಬ ಪ್ರಜೆಗೂ ಗೊತ್ತಾಗಲಿ. ಅಲ್ಪವಾದ ಒಂದು ಪಕ್ಷಿಯ ಶಿಕ್ಷಣದಲ್ಲೂ ರಾಜರ ಆಸಕ್ತಿ ಎಷ್ಟಿದೆ ಎನ್ನುವುದು. ನಮ್ಮ ಪುತ್ರಿಯು ಸಂತುಷ್ಟಳಾಗಲಿ. ಅಳಿಯ ರಾಜ ಶಿಕ್ಷಣದ ಮಂತ್ರಿಯಾದವನೆಂದು.
ಅಪ್ಪಣೆ ಪ್ರಭು. ಮಹಾರಾಜರಿಗೆ
ಜಯವಾಗಲಿ!
ಮಹಾರಾಜರಿಗೆ ಮಹಾರಾಜರಿಗೆ
ಜಯವಾಗಲಿ! ಜಯವಾಗಲಿ!
ನಮ್ಮ ಐದನೇ ತರಗತಿ ಶಾಲೆಯ ವಿದ್ಯಾರ್ಥಿಗಳು ಅಭಿನಯಿಸಿರುವ ಪಂಜರ ಶಾಲೆ ಎಂಬ ನಾಟಕವನ್ನು ನೋಡಿದ್ದೀರಿ ಅಲ್ಲವೇ? ನಮ್ಮ ವಿದ್ಯಾರ್ಥಿಗಳ ಅಭಿನಯ ಹೇಗಿತ್ತು? ನಿಮ್ಮ ಪ್ರತಿಕ್ರಿಯೆಯನ್ನು ಕಮೆಂಟ್ ಮಾಡುವುದರ ಮೂಲಕ ವ್ಯಕ್ತಪಡಿಸಿ ಎಂದು ಈ ಮೂಲಕ ಮನವಿ ಮಾಡಿಕೊಳ್ಳುತ್ತಾ, ನಾಟಕವನ್ನು ನೋಡಿದ ತಮಗೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.